ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವನ್ ಪುರುಷಾನಹಂ. ಮಹಾದೇವ್ಯೈ ಚ ವಿದ್ಮಯೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಆತ್ಮೀಯ ಎಲ್ಲ ಕನ್ನಡಿಗರಿಗೂ ಕನ್ನಡಿಗರಿಗೂ ಸ್ವರ್ಣ ವಾಹಿನಿಯ ಮುಖಾಂತರ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಏನು ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬ ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂತಹದ್ದು ವರಮಹಾಲಕ್ಷ್ಮಿ ಹಬ್ಬ. ಯಾಕೆ? ವರವನ್ನು ಕೊಡ್ತಕ್ಕಂಥವಳು ವರಮಹಾಲಕ್ಷ್ಮಿ, ಧನವನ್ನು ಪ್ರಾಪ್ತಿ ಮಾಡ್ತಕ್ಕಂಥವಳು ವರಮಹಾಲಕ್ಷ್ಮಿ ಅಂತ. ಹಾಗಾಗಿ ಬಡವರಾಗಿರ್ಬೋದು, ಶ್ರೀಮಂತರಾಗಿರಬಹುದು, ಮಧ್ಯವರ್ತಿಗಳಾಗಿರ್ಬೋದು, ಎಲ್ಲರಿಗೂ ಬೇಕಾಗಿರ್ತಕ್ಕಂತಹದ್ದೇ ವರಮಹಾಲಕ್ಷ್ಮಿ ಹಬ್ಬ. ಎಲ್ಲ ಸ್ತ್ರೀಯರು, ಹೆಣ್ಣು ಮಕ್ಕಳು ಹಾಗೂ ಎಲ್ಲ ಪುರುಷ ಪುರುಷರು ಬಹಳ ವೈಭವದಿಂದ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಬಹಳ ಸಂಪ್ರದಾಯದ ಪೂರ್ವಕವಾಗಿ ಸಡಗರದಿಂದ ಆಚರಣೆಯನ್ನು ಮಾಡ್ತಾರೆ. ಎಲ್ಲರಿಗೂ ಗೊಂದಲ ಇದೆ. ಯಾವಾಗಲೂ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬರ್ತಾ ಇರತಕ್ಕಂತಹ ವರಮಹಾಲಕ್ಷ್ಮಿ ಹಬ್ಬ ಯಾತಕ್ಕೆ ಎರಡನೇ ಶುಕ್ರವಾರ ಬಂದಿಲ್ಲ, ಯಾತಕ್ಕೆ ಮೂರನೇ ಶುಕ್ರವಾರ ಬಂದಿರತಕ್ಕಂತಹದ್ದು ಅಂತ. ಪ್ರಿಯ ಸ್ವರ್ಣ ವಾಹಿನಿಯ ಎಲ್ಲ ವೀಕ್ಷಕರೇ, ಎಲ್ಲರೂ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಈ ಸತಿ ಎರಡನೇ ಶುಕ್ರವಾರ ಅಷ್ಟಮಿ ತಿಥಿ ಬಂದಿರತಕ್ಕಂಥದ್ದು. ಈ ಒಂದು ಅಷ್ಟಮಿ ತಿಥಿ ದುರ್ಗಾ ದೇವಿಯ ಆರಾಧನೆ, ಕಾಲಭೈರವನ ಆರಾಧನೆ, ಭದ್ರಕಾಳಿಯ ಆರಾಧನೆ ಬಹಳ ಪ್ರಾಮುಖ್ಯತೆ ಇರತಕ್ಕಂಥದ್ದು. ಎರಡನೇ ಶುಕ್ರವಾರ ಯಾರೂ ಸಹ ಆಚರಣೆ ಮಾಡುವುದಿಲ್ಲ. ಹಾಗಾಗಿ ವಿಶೇಷವಾಗಿ ಯಾವಾಗಲೂ ವರಮಹಾಲಕ್ಷ್ಮಿ ಹಬ್ಬ ಬರ್ತಕ್ಕಂತಹದ್ದು ಹುಣ್ಣಿಮೆಯ ಇಂದಿನ ಶುಕ್ರವಾರ. ಏನೋ ಹುಣ್ಣಿಮೆಯ ಇಂದಿನ ಶುಕ್ರವಾರ ಬರ್ತಕ್ಕಂತಹದ್ದೇ ವರಮಹಾಲಕ್ಷ್ಮಿ ಹಬ್ಬ. ವಿಶೇಷವಾಗಿ ಎಲ್ಲರೂ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕು, ಯಾವ ಸಮಯದಲ್ಲಿ ಆಚರಣೆ ಮಾಡಬೇಕು, ಯಾವ ರೀತಿ ವಿಧಿವಿಧಾನಗಳನ್ನು ನಾವು ಮನೆಯಲ್ಲಿ ಸಿದ್ಧತೆಗಳನ್ನು ಮಾಡ್ಕೊಬೇಕು ಅಂತ ಸ್ವರ್ಣವಾಹಿನಿ ಮುಖಾಂತರ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೇನೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಎಲ್ಲರೂ ಪ್ರಾತಃ ಕಾಲ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಕೇಳಬೇಕು. ಬ್ರಾಹ್ಮಿ ಮುಹೂರ್ತಕ್ಕೆದ್ದು ಎಲ್ಲ ಹೆಣ್ಣು ಮಕ್ಕಳು ವಿಶೇಷವಾಗಿ ಮನೆಯ ಮುಂದೆ ಸಗಣಿ ನೀರನ್ನು ಹಾಕಿ ಅಷ್ಟದಳ ರಂಗವಲ್ಲಿಯನ್ನ ಇಟ್ಟು, ವಿಶೇಷವಾಗಿ ಕಮಲದ ರಂಗವಲ್ಲಿಯನ್ನ ಇಡಿ. ಯಾಕಂದ್ರೆ ವರಮಹಾಲಕ್ಷ್ಮಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು ಕಮಲ. ಹಾಗಾಗಿ ಕಮಲದ ರಂಗವಲ್ಲಿಯನ್ನ ಇಟ್ಟು ನಂತರ ಮಂಗಳ ಸ್ನಾನವನ್ನ ಮಾಡಬೇಕು. ಏನು ಸ್ವಾಮಿಗಳೇ, ಮಂಗಳ ಸ್ನಾನ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆ ಕೇಳ್ಬೋದು ನೀವು. ಮಂಗಳ ಸ್ನಾನ ಅಂದ್ರೆ ಸ್ನಾನ ಮಾಡುವ ಸಂದರ್ಭದಲ್ಲಿ ಆ ಒಂದು ಬಕೆಟ್ಗೆ ಅರಿಶಿನ, ಗಂಧ, ಅಕ್ಷತೆ, ಒಂದೇ ಒಂದು ಅರಿಶಿನದ ಕೊನೆಯನ್ನ ಆ ಒಂದು ಬಕೆಟ್ನಲ್ಲಿ ಹಾಕೊಂಡು ಎಲ್ಲ ಸುಮಂಗಲಿಯರು ಹಾಗೂ ಎಲ್ಲ ಹೆಣ್ಣು ಮಕ್ಕಳು ಮಂಗಳ ಸ್ನಾನವನ್ನ ಮಾಡಬೇಕು. ಮಂಗಳ ಸ್ನಾನ ಆದ ನಂತರ ಮಂಗಳ ಸ್ನಾನ ಮಾಡುವುದರಿಂದ ವಿಶೇಷವಾಗಿರ್ತಕ್ಕಂಥ ಶರೀರಕ್ಕೆ ಒಂದು ವಿಶೇಷವಾಗಿ ಶಕ್ತಿ ಪ್ರಾಪ್ತಿಯಾಗತ್ತೆ. ಮಂಗಳ ಸ್ನಾನ ಆದ ನಂತರ ವಿಶೇಷವಾಗಿ ಪೀಠಗಳನ್ನು, ಅಮ್ಮನವರ ಪೀಠ ಯಾವತ್ತು ಮಂಟಪ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಪೂರ್ವಾಭಿಮುಖಕ್ಕೆ ಮಾಡಿ, ಇಲ್ಲ ಉತ್ತರ ಉತ್ತರಾಭಿಮುಖಕ್ಕೆ ಮಾಡಿ. ಪ್ರಥಮವಾಗಿ ಒಂದು ಟಿಪಾಯಿ ಮೇಲೆ ಇಡ್ತಿರೋ ಇಲ್ಲ ಭೂಮಿ ಮೇಲೆ ಇಡ್ತಿರೋ, ಇವೆಲ್ಲ ಮಂಟಪ ರಚನೆ ಮಾಡಿಕೊಂಡು ಪೂರ್ವಕ್ಕೆ ನೀವು ಮಂಟಪವನ್ನು ಕೂರಿಸಿದ್ರೆ ಉತ್ತರಕ್ಕೆ ನೀವು ಕೂತ್ಕೋಬೇಕು. ಇಲ್ಲ ಉತ್ತರಕ್ಕೆ ನಾವು ಮಂಟಪವನ್ನು ಕೂರಿಸ್ತೀವಿ ಅಂದರೆ ನೀವು ಪೂರ್ವಕ್ಕೆ ಕೂತ್ಕೊಂಡು ಪೂಜೆ ಮಾಡಬೇಕು. ಒಂದು ಮಂಟಪವನ್ನು ರಚನೆ ಮಾಡಿ ಬಾಳೆ ಎಲೆಯಲ್ಲೋ ಬೆಳ್ಳಿ ತಟ್ಟೆಯಲ್ಲೋ ಇಲ್ಲ ತಾಮ್ರದ ತಟ್ಟೆಯಲ್ಲೋ ಅಕ್ಕಿಯನ್ನು ಹಾಕೊಂಡು ಅಕ್ಕಿಯ ಮೇಲೆ ಓಂಕಾರ ರಚನೆಯನ್ನು ಮಾಡಿಕೊಂಡು ತಾಮ್ರದ ಕಳಶಾನೋ ಬೆಳ್ಳಿಯ ಕಳಶಾನೋ ಆ ಅಕ್ಕಿಯ ಮೇಲೆ ಸ್ಥಾಪನೆ ಮಾಡಿ. ಸ್ವಾಮಿಗಳೇ, ಕಳಶಕ್ಕೆ ಏನೇನು ಹಾಕಬೇಕು ಅಂತ ನೀವು ಕೇಳ್ಬೋದು. ಕಳಶಕ್ಕೆ ಎಂಬತ್ತು ಪರ್ಸೆಂಟ್ ನೀರನ್ನು ತುಂಬಿಸ್ಕೊಬೇಕು. ಎಂಬತ್ತು ಪರ್ಸೆಂಟ್ ನೀರನ್ನು ತುಂಬಿಸ್ಕೊಂಡು ಆ ಕಳಶದ ಒಳಗಡೆ ಗೋಡಂಬಿ, ದ್ರಾಕ್ಷಿ ಹಾಗೂ ವಿಶೇಷವಾಗಿ ಖರ್ಜೂರ, ಕಲ್ಲು ಸಕ್ಕರೆ ಇವೆಲ್ಲವನ್ನು ಹಾಕಿ, ಸ್ವಲ್ಪ ಅರಿಶಿನ, ಗಂಧ, ಅಕ್ಷತೆ ಇವೆಲ್ಲವನ್ನ ಕಳಶದ ಒಳಗಡೆ ಹಾಕಿ. ನಿಮ್ಮ ಹತ್ರ ಬೆಳ್ಳಿ ನಾಣ್ಯ ನಾಣ್ಯ ಇದೆಯಾ? ಬೆಳ್ಳಿ ನಾಣ್ಯವನ್ನು ಹಾಕಿ. ಇಲ್ಲ ಚಿಲ್ಲರೆ ಕಾಸನ್ನು ಹಾಕಿ. ಕೆಲವರು ಕುಬೇರರಿರ್ತಾರೆ, ಅವರು ಬಂಗಾರದ ನಾಣ್ಯವನ್ನು ಸಹ ಹಾಕ್ತಕ್ಕಂಥದ್ದು ಬಹಳ ವೈಭವ. ಇವೆಲ್ಲ ಕಳಶದ ಸಿದ್ಧತೆಯನ್ನು ಮಾಡಿಕೊಂಡು ಅಂದು ವೀಳ್ಯದೆಲೆ ಇಡಬೇಡಿ ಕಳಶಕ್ಕೆ, ಮಾವಿನ ಸೊಪ್ಪನ್ನು ಇಡಿ. ಮಾವಿನ ಒಂದು ಗೊಂಚಲನ್ನು ಇಟ್ಟು ತೆಂಗಿನಕಾಯಿಗೆ ಅರಿಶಿನವನ್ನು ಲೇಪನೆ ಮಾಡಿ ಕುಂಕುಮವನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ಕಳಶಕ್ಕೆ ಅರಿಶಿನದ ದಾರವನ್ನು ಸುತ್ತಬೇಕು, ಅದು ಬಹಳ ಪ್ರಾಮುಖ್ಯತೆ. ನೀರು ತುಂಬುವ ಮುನ್ನ ಅರಿಶಿನದ ದಾರವನ್ನು ಸುತ್ತಕೊಳ್ಳಿ. ನೀವು ಸೀರೆ ಉಟ್ಟಿಸ್ಬೋದು, ಸೀರೆ ಅಮ್ಮನವರಿಗೆ ಉಡಿಸುವ ಮುಖೇನ ಆ ಒಂದು ವೈಭವ ವರಮಹಾಲಕ್ಷ್ಮಿ ಆಚರಣೆ ಮಾಡಬೇಕು. ಕಳಶಕ್ಕೆ ಅರಿಶಿನದ ದಾರ ಕಟ್ಟುವ ಮುಖೇನ ಅಷ್ಟ ದಿಗ್ಬಂಧನ ಅಂತಿ ವರಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ತಾಂಡವ ಆಡ್ತಾಳೆ, ವರಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸ್ತಾಳೆ. ಹಾಗಾಗಿ ಕಳಶಕ್ಕೆ ಅರಿಶಿನದ ದಾರವನ್ನು ಕಟ್ಟಿದ ನಂತರ ಅಮ್ಮನವರಿಗೆ ಸೀರೆಯನ್ನು ಉಡಿಸಿ ಮುಖವಾಡವನ್ನು ಹಾಕಿ, ಅಮ್ಮನಿಗೆ ವಿಶೇಷವಾಗಿ ಗೆಜ್ಜೆ ವಸ್ತ್ರ, ಅಮ್ಮನಿಗೆ ಪ್ರಿಯವಾಗಿರ್ತಕ್ಕಂಥ ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಮಲ್ಲಿಗೆ ಹಾರಗಳಿಂದ ಅಲಂಕಾರವನ್ನು ಮಾಡಿ ಕಮಲದ ಹೂವನ್ನು ಇಡಿ. ಕಮಲದ ಮೊಗದವಳು ಜಗನ್ಮಾತೆ, ಹಾಗಾಗಿ ಕಮಲದ ಹೂವನ್ನು ದೇವಿಗೆ ಇಡಿ, ಅಲಂಕಾರವನ್ನು ಮಾಡಿ. ಪೂಜೆ ಮುಂದೆ ಏನೇನು ಇಡಬೇಕು ಸ್ವಾಮಿ ಅನ್ಬೋದು. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಪಂಚಫಲವ, ಬಿಲ್ವ, ಅಡಿಕೆ ಇವೆಲ್ಲವನ್ನ ನೀವು ಇಟ್ಕೊಂಡು ವಿಶೇಷವಾಗಿ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಹಾಗೂ ಅಮ್ಮನವರಿಗೆ ಬಾಗಿಣ ಇಡ್ತಕ್ಕಂಥವರು ಬಾಗಿಣ ಇವೆಲ್ಲವನ್ನ ಇಟ್ಟು ದೀಪಗಳನ್ನು ಹಚ್ಚಿಕೊಳ್ಬೇಕು. ಸ್ವಾಮಿ, ಅವತ್ತು ನಾವು ಎಣ್ಣೆಯಿಂದ ದೀಪ ಹಚ್ಚಬೇಕಾ, ಇಲ್ಲ ಯಾವುದ ಮುಖಾಂತರ ನಾವು ದೀಪವನ್ನು ಹಚ್ಚಬೇಕು ಅಂತ ನೀವು ಕೇಳಬೇಕು. ವಿಶೇಷವಾಗಿ ತುಪ್ಪದ ದೀಪವನ್ನು ಹಚ್ಚುವ ಮುಖೇನ ವರಮಹಾಲಕ್ಷ್ಮಿ ಹಬ್ಬವನ್ನು ಪ್ರಾರಂಭ ಮಾಡಿ. ಯಾತಕ್ಕೆ ಅಂದರೆ ಅಂದು ತುಪ್ಪದ ದೀಪ ಹಚ್ಚುವುದರಿಂದ ಅಮ್ಮನಿಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಹಾಗೂ ತುಪ್ಪದ ದೀಪ ಹಚ್ಚುವುದರಿಂದ ಮನೆಯಲ್ಲಿ ಯಾವುದೇ ರೀತಿ ದಾರಿದ್ರ್ಯ ದೋಷಗಳು ಬರುವುದಿಲ್ಲ. ಹಾಗಂತ ನಿತ್ಯ ಹಚ್ಚಬೇಡಿ. ನಿತ್ಯ ಹಚ್ಚಿದ್ರೆ ನಿತ್ಯ ಎಣ್ಣೆ ದೀಪನೇ ಹಚ್ಚಬೇಕು. ನಿತ್ಯ ನೀವು ತುಪ್ಪ ದೀಪ ಹಚ್ಚಿದ್ರೆ ಪ್ರಯೋಜನ ಇಲ್ಲ. ವಿಶೇಷ ದಿನಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಈ ಸುಸಂದರ್ಭದಲ್ಲಿ ತುಪ್ಪದ ದೀಪ ಹಚ್ಚುವುದರಿಂದ ವಿಶೇಷವಾಗಿರ್ತಕ್ಕಂಥ ಧನಲಕ್ಷ್ಮಿ ಅನುಗ್ರಹ ನಿಮಗಾಗತ್ತೆ. ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಕೆಲವರು ಸಂಪ್ರದಾಯ ಪೂರ್ವಕವಾಗಿ ಪುರೋಹಿತರನ್ನು ಕರೆಸಿ ವ್ರತವನ್ನು ಮಾಡ್ತಾರೆ. ಇನ್ನು ಕೆಲವರು ಹೆಣ್ಣು ಮಕ್ಕಳು ನೀವೇ ಕೂತ್ಕೊಂಡು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೀರಾ. ಆ ನಂತರ ಎಲ್ಲ ಸಿದ್ಧತೆ ಆಯಿತು, ದೀಪವನ್ನು ಹಚ್ಕೊಂಡ್ರಿ, ಕಳಶ ಸ್ಥಾಪನೆ ಎಲ್ಲವೂ ಮಂಟಪ ರಚನೆ ಮಾಡಿಕೊಂಡ್ರಿ, ಹರಿಶಿನದ ಗಣಪತಿಯನ್ನು ಮಾಡ್ಕೊಬೇಕು. ಇದು ಯಾವುದೇ ಪೂಜೆ ಮಾಡಿ ಹರಿಶಿನದ ಗಣಪತಿ ಮುಂದೆ ಇರಬೇಕು. ಇಲ್ಲ ಬೆಳ್ಳಿಯ ಗಣಪತಿ ವಿಗ್ರಹ ಇರ್ಬೋದು, ಇಲ್ಲ ನಿಮ್ಮ ಮನೇಲಿ ಯಾವುದಾದ್ರೂ ಗಣಪತಿ ವಿಗ್ರಹ ಇದ್ದರೆ ಆ ಗಣಪತಿ ವಿಗ್ರಹವನ್ನು ಇಟ್ಕೊಳ್ಳಿ. ಪೂಜೆಗೆ ಕುಳಿತುಕೊಂಡು ಪ್ರಥಮವಾಗಿ ಘಂಟಾನಾದವನ್ನು ಮಾಡುವ ಮುಖೇನ ಆ ಪೂಜೆಯನ್ನು ಪ್ರಾರಂಭ ಮಾಡಿ. ಮೂರು ಸತಿ ಪಂಚಪಾತ್ರೆ ಉದ್ಧರಣೆ ತಗೊಂಡು ತೀರ್ಥ ಕುಡಿಬೇಕು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ ಅಂತ ತೀರ್ಥವನ್ನು ಕುಡಿದು ವಿಶೇಷವಾಗಿ ದೇವತೆಗಳನ್ನು ಆರಾಧನೆ ಮಾಡ್ಕೊಂತ ಗೋವಿಂದಾಯ ನಮಃ ಅಂತ ಭೂಮಿಗೆ ಬಿಟ್ಬಿಡಿ. ಆ ನಂತರ ಪ್ರಥಮವಾಗಿ ಮಾಡಬೇಕಾಗಿರ್ತಕ್ಕಂತಹದ್ದೇನೋ ಸಂಕಲ್ಪ. ಯಾವುದೇ ತಿಳ್ಕೊಳ್ಳಿ, ನೀವೇನೇ ಪೂಜೆ ಮಾಡ್ಬೋದು, ಏನೇ ವ್ಯವಹಾರಗಳು ಮಾಡ್ಬೋದು. ಮನೆ ಕಟ್ಟಿಸ್ತೀರಾ, ಮನೆ ಕಟ್ಟುವ ಮುನ್ನ ಏನು ಮಾಡ್ತೀರಾ? ಭೂಮಿ ಪೂಜೆ ಮಾಡ್ತೀರಾ. ಆ ಮನೆ ಪ್ರಾರಂಭ ಮಾಡುವ ಮುನ್ನ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರ ಅಲ್ವಾ, ಓ ನಾನು ಈ ಥರ ದುಡ್ಡನ್ನು ಒದಿಸ್ಕೋಬೇಕು, ಸಾಲ ತಗೋಬೇಕು, ಇಲ್ಲ ನಾನು ನನಗೆ ಯಾವ ರೀತಿ ಅನುಕೂಲ ಆಗತ್ತೆ ಆ ರೀತಿ ದುಡ್ಡನ್ನು ಒದಗಿಸ್ಕೋಬೇಕು ಅಂತ ಸಂಕಲ್ಪವನ್ನು ಮಾಡ್ಕೊತೀರ. ಅದೇ ರೀತಿ ವರಮಹಾಲಕ್ಷ್ಮಿ ಹಬ್ಬ ಪ್ರಾರಂಭ ಮಾಡುವ ಮುನ್ನ ವಿಶೇಷವಾಗಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅಕ್ಷತೆ ಮತ್ತು ಹೂವನ್ನು ಬಲಗೈಯಲ್ಲಿ ತಗೊಂಡು ಎಡಗೈಗೆ ಹಾಕೊಂಡು, ಬಲಗೈಯಲ್ಲಿ ಮುಚ್ಕೊಂಡು, ಬಲ ತೊಡೆ ಮೇಲೆ ಇಟ್ಕೊಂಡು ಎಲ್ಲರೂ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಏನಂತ? ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಅಂತ ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನು ಹೇಳ್ಕೊಳ್ಳಿ. ಎಲ್ಲ ಬರ್ಕೊಳ್ಳಿ. ಅಸ್ಯ ಯಜಮಾನಸ್ಯ ಯಜಮಾನ್ಯ ಗೋತ್ರೋದ್ಭವಸ್ಯ ಅಂತ ಈ ಮಂತ್ರವನ್ನು ಬರ್ಕೊಂಡು, ನಿಮ್ಮ ಮನೆಯಲ್ಲಿ ಗಂಡಸರಿದ್ರ ಯಜಮಾನರ ಹೆಸರು, ನನ್ನ ಹೆಸರು ಹೇಳ್ತೀನಿ, ರಾಘವೇಂದ್ರ ಅಂತ ಹೆಸರು ಹೇಳ್ಕೊಂಡು ನಾಮಧೇಯಸ್ಯ ಅಂತ ಹೇಳಬೇಕು. ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳ ಹೆಸರು ಹೇಳ್ತೀರಾ, ಅವರ ಹೆಸರನ್ನು ಹೇಳಿ ನಾಮ್ಯಾಹ ಅನ್ಬೇಕು. ಇವೆಲ್ಲ ಮಾಡಿಕೊಂಡು ಅಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧಿರಸ್ತು ಅಂತ ವಿಶೇಷವಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಆ ನಂತರ ಸಂಕಲ್ಪ ಆದ ನಂತರ ಮಾಡಬೇಕಾಗಿರ್ತಕ್ಕಂಥದ್ದೇನು? ಗಂಗೆ ಪೂಜೆ, ಸಪ್ತ ನದಿಗಳನ್ನು ಆರಾಧನೆ ಮಾಡ್ತಕ್ಕಂತಹದ್ದು. ಪಂಚಪಾತ್ರೆ ಉದ್ರಣ ಬಲಗೈಯಲ್ಲಿ ತಗೊಂಡು ಎಡಗೈಯಲ್ಲಿ ಹಿಡ್ಕೊಂಡು ಸ್ವಲ್ಪ ಅದಕ್ಕೆ ಅರಿಶಿನ, ಗಂಧ, ಕುಂಕುಮ ಇವೆಲ್ಲ ಹಾಕಿ ಬಲಗೈಯಲ್ಲಿ ಮುಚ್ಕೊಂಡು ಒಂದು ಹೂವನ್ನು ಹಾಕಿ ಗಂಗೆ ಚೇ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ವಿಶೇಷವಾಗಿ ಸಪ್ತ ನದಿಗಳನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಆ ನಂತರ ಮಾಡಬೇಕಾಗಿರ್ತಕ್ಕಂಥದ್ದೇ ಪಂಚಾಮೃತ ಅಭಿಷೇಕ. ಪಂಚಾಮೃತ ಅಭಿಷೇಕ, ಗಣಪತಿಯ ಆರಾಧನೆ. ಯಾವುದೇ ತಿಳ್ಕೊಳ್ಳಿ, ಯಾವುದೇ ಪೂಜೆ ಪುನಸ್ಕಾರವನ್ನು ಮಾಡಬೇಕಾದ್ರೆ ಪ್ರಥಮ ಪೂಜೆಗೆ ಅಧಿಪತಿಯಾಗಿರ್ತಕ್ಕಂಥವನು ಗಣಪತಿ. ವಿಶೇಷವಾಗಿ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಕ್ಷತೆ ಹೂವನ್ನು ಇಟ್ಕೊಂಡು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಶುಭ ಕಾರ್ಯೇಶು ಸರ್ವಧಾ ಅಂತ ವಿಶೇಷವಾಗಿ ಗಣಪತಿಯನ್ನು ಆರಾಧನೆ ಮಾಡಿಕೊಂಡು ಗಣಪತಿಗೆ ಎರಡು ಗಂಧದ ಕಡ್ಡಿ, ಒಂದು ವೀಳ್ಯದೆಲೆ, ಅಡಿಕೆ, ನಾಣ್ಯ, ತಾಂಬೂಲ ಸಮೇತ ನೈವೇದ್ಯ, ಒಂದು ಕರ್ಪೂರದ ಆರತಿಯನ್ನು ಮಾಡಿ ಗಣಪತಿಯ ಅನುಗ್ರಹ ಪಡ್ಕೊಂಡು ವಿಘ್ನ ನಿವಾರಕ ವರಮಹಾಲಕ್ಷ್ಮಿ ಹಬ್ಬ ವ್ರತವನ್ನು ಮಾಡ್ತಾ ಇದ್ದೇವೆ, ಪರಿಪೂರ್ಣವಾಗಿ ಅನುಗ್ರಹವನ್ನು ಮಾಡುವಂತ ಕೇಳ್ಕೊಳ್ಳಿ. ಗಣಪತಿ ಆರಾಧನೆ ಆಯಿತು. ಆನಂತರ ಮಾಡಬೇಕಾಗಿರ್ತಕ್ಕಂಥದ್ದೇನು? ವರಮಹಾಲಕ್ಷ್ಮಿ ಲಕ್ಷ್ಮೀ ವಿಗ್ರಹ ಇದ್ದರೆ ವಿಗ್ರಹವನ್ನು ಇಟ್ಕೊಳ್ಳಿ, ಗಣಪತಿ ವಿಗ್ರಹ ಇದ್ದರೆ ವಿಗ್ರಹವನ್ನು ಇಟ್ಕೊಳ್ಳಿ. ಸ್ವಾಮಿ ವಿಗ್ರಹ ಇಲ್ಲ ಸ್ವಾಮಿ, ಅಭಿಷೇಕ ಹೆಂಗೆ ಮಾಡೋದು ಅಂತ ಕೇಳ್ಬೋದು.
ಕಳಶಕ್ಕೆ ಪ್ರೋಕ್ಷಣೆ ಮಾಡಿ, ಪರವಾಗಿಲ್ಲ, ಇದ್ದಲ್ಲಿ ಅಭಿಷೇಕವನ್ನು ಮಾಡಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಪಂಚಾಮೃತ ಇದೆಲ್ಲರಿಂದ ವಿಶೇಷವಾಗಿ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ. ಆನಂತರ ಅರಿಶಿನ, ಕುಂಕುಮ, ಗಂಧ, ವಿಭೂತಿ ಹಾಗೂ ವಿಶೇಷವಾಗಿ ಕಮಲದ ಹೂವಿಂದ ಜಗನ್ಮಾತೆಗೆ ಅಭಿಷೇಕವನ್ನು ಮಾಡಿ. ಅಭಿಷೇಕ ಆದ ನಂತರ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು ಅಂತ ಪ್ರೋಕ್ಷಣೆ ಮಾಡಿಕೊಂಡು ಒಂದು ದಳ ಹೂವಿಂದ ವರಮಹಾಲಕ್ಷ್ಮಿ ಮಂಟಪಕ್ಕೆ ದೇವ ಮಂಟಪಾನ್ ಸಂಪ್ರೋಕ್ಷ್ಯ, ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ್ಯ ಅಂತ ವಿಶೇಷವಾಗಿ ಪ್ರೋಕ್ಷಣೆಗಳು ಮಾಡಿಕೊಂಡು ನಂತರ ಮಾಡಬೇಕಾಗಿರ್ತಕ್ಕಂಥದ್ದೇ ಪ್ರಾಣ ಪ್ರತಿಷ್ಠಾಪನೆ. ಏನು ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಈಗೇನು ಮಾಡ್ತೀರಾ? ಅಲಂಕಾರ ಮಾಡ್ತೀರಾ, ದೀಪ ಹಚ್ತೀರಾ, ಒಂದು ನೈವೇದ್ಯ ಕೊಟ್ಟು ಮಂಗಳಾರತಿ ಮಾಡಿಬಿಡ್ತಾ. ಇದು ಪೂಜೆಯ ಕ್ರಮ ಅಲ್ವೇ ಅಲ್ಲ. ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ದೇವತೆಗಳಿಗೆ ಗೊತ್ತಾಯಿತು, ಓ ಇವ್ರ ಮನೆಯಲ್ಲಿ ಸಂಕಲ್ಪ ಮಾಡಿಕೊಂಡ್ರು, ವಿಶೇಷವಾಗಿ ಏನೋ ವರಮಹಾಲಕ್ಷ್ಮಿ ಹಬ್ಬ ವೈಭವದಿಂದ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಜಗನ್ಮಾತೆ ನಿಮ್ಮ ಮನೆಗೆ ಬಂದು ನೆಲೆಸಬೇಕು ಅಂದರೆ ವಿಶೇಷವಾಗಿ ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಅಮ್ಮನವರನ್ನು ಬರಮಾಡಿಕೊಳ್ಳುವ ಸಂದರ್ಭ. ವಿಶೇಷವಾಗಿ ಆ ಜಗನ್ಮಾತೆಯನ್ನು ನೀವು ಮನೆಗೆ ಬರಮಾಡಿಕೊಳ್ತಕ್ಕಂಥದ್ದು ಯಾವ ರೀತಿ ಅಂದರೆ ಕೈ ಅಕ್ಷತೆ ಹೂವನ್ನು ಇಟ್ಕೊಂಡು ನಿಮಗೆ ಗೊತ್ತಿರ್ತಕ್ಕಂತಹ ಲಕ್ಷ್ಮಿಯ ಮಂತ್ರ, ಮಹಾದೇವ್ಯೇ ಚ ವಿದ್ಮಯೇ ವಿಷ್ಣು ಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್, ಏಕದಂತಾಯ ವಿದ್ಮಯೇ ಯಕ್ಷರಾಜಾಯ ಧೀಮಹಿ ತನ್ನೋ ಕುಬೇರ ಮಹಾಲಕ್ಷ್ಮಿ ಪ್ರಚೋದಯಾತ್ ಅಂತ ವಿಶೇಷವಾಗಿ ಅಮ್ಮನವರ ಮಂತ್ರನ ಹೇಳ್ಕೊಂಡು ಓಂ ಭೂಹು ವರಮಹಾಲಕ್ಷ್ಮಿ ಆವಾಹಯಾಮಿ, ಓಂ ಭುವಃ ವರಮಹಾಲಕ್ಷ್ಮಿ ಆವಾಹಯಾಮಿ, ಓಂ ಸುವಃ ವರಮಹಾಲಕ್ಷ್ಮಿ ಆವಾಹಯಾಮಿ, ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ ಅಂತ ಅಮ್ಮನಿಗೆ ಸಮರ್ಪಣೆ ಮಾಡತಕ್ಕಂಥದ್ದು. ಆ ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ವ್ರತವನ್ನು ಮಾಡ್ತಕ್ಕಂಥವರು ಅಂಗಪೂಜೆ, ನಾಮಪೂಜೆ, ಪತ್ರಪೂಜೆ ಎಲ್ಲ ಷೋಡೋಪಚಾರ ಪೂಜೆಯನ್ನು ಮಾಡ್ತಾರೆ, ಕಥೆಯನ್ನು ಓದ್ತಾರೆ. ಇಲ್ಲ ಸ್ವಾಮಿ, ನಾವು ಎಂದಿನಂತೆ ಪ್ರತಿಷ್ಠಾಪನೆ ಮಾಡಿಕೊಂಡು ವಿಶೇಷವಾಗಿ ಧೂಪ ಮಾಡಿ ಅಮ್ಮನಿಗೆ ನೈವೇದ್ಯ ಕೊಡಬೇಕು. ವರಮಹಾಲಕ್ಷ್ಮಿ ಹಬ್ಬದ ಏನು ನೈವೇದ್ಯ ಕೊಡಬೇಕು ಸ್ವಾಮಿಗಳೇ ಅಂತ ನೀವು ಕೇಳ್ಬೋದು. ಪ್ರಿಯ ಸ್ವರ್ಣ ಟಿವಿಯ ವೀಕ್ಷಕರೇ, ಪಂಚ ಅನ್ನ ನೈವೇದ್ಯವನ್ನು ಕೊಡಬೇಕು ಅಮ್ಮನಿಗೆ. ಐದು ಥರ ಅನ್ನವನ್ನು ಮಡಿಯಿಂದ ಮಾಡಿ, ಸ್ನಾನ ಮಾಡಿಕೊಂಡು ಶುದ್ಧದಿಂದ ಮಾಡಿ ಜಗನ್ಮಾತೆಗೆ ನೈವೇದ್ಯವನ್ನು ಕೊಡಬೇಕು. ಐದು ಥರ ಅನ್ನ ಅಂದರೆ ಏನು ಕೊಡ್ಬೋದು ಸ್ವಾಮಿಗಳೇ ಅನ್ಬೋದು. ಪುಳಿಯೋಗರೆ ಕೊಡಿ, ಚಿತ್ರಾನ್ನ ಕೊಡಿ, ಮೊಸರನ್ನ ಕೊಡಿ, ಬೆಲ್ಲದ ಅನ್ನ ಕೊಡಿ, ಅಮ್ಮನಿಗೆ ವಿಶೇಷವಾಗಿರ್ತಕ್ಕಂತಹ ಕೇಸರಿ ಭಾತನ ಮಾಡಿ ನೈವೇದ್ಯವನ್ನು ಕೊಡಿ. ವಿಶೇಷವಾಗಿ ಪಂಚ ಅನ್ನ ನೈವೇದ್ಯ ಕೊಡ್ತಕ್ಕಂತಹದ್ದು. ಇಲ್ಲ ಐದು ಥರ ಸಿಹಿ ತಿಂಡಿಗಳನ್ನು ಮಾಡಿ ಅಮ್ಮನಿಗೆ ನೈವೇದ್ಯ ಕೊಡ್ತಕ್ಕಂತಹದ್ದು. ಇಲ್ಲ ವಿಶೇಷವಾಗಿ ಕ್ಷೀರ ಅವತ್ತಿನ ದಿವಸ ಒಂದು ಮಾಡಿ, ಹಾಲನ್ನು ಬಿಸಿ ಮಾಡಿ ಅದಕ್ಕೆ ಸಕ್ಕರೆ ಹಾಕಿ ಅಮ್ಮನ ಮುಂದೆ ಇಡಿ.
ಅಮ್ಮ ಕ್ಷೀರ ಸಮುದ್ರ ದೇವಿ, ಹಾಗಾಗಿ ವಿಶೇಷವಾಗಿ ಹಾಲನ್ನು ಇಡುವ ಮುಖೇನ ಚೆನ್ನಾಗಿ ಧನಲಕ್ಷ್ಮಿ ಅನುಗ್ರಹವನ್ನು ಪಡ್ಕೊಳ್ಳಿ. ನೈವೇದ್ಯ ಆದ ನಂತರ ವಿಶೇಷವಾಗಿ ಕಥೆಯನ್ನು ಓದ್ತಕ್ಕಂಥವ್ರು ನಾನು ಆಗಲೇ ಹೇಳಿದಾಗೆ ವ್ರತವನ್ನು ಮಾಡಿ, ಇಲ್ಲ ಅನ್ನೋರು ನೈವೇದ್ಯ ಕೊಟ್ಟು ಗಂಧದ ಕಡ್ಡಿ ಹಾಗೂ ತುಪ್ಪದ ಆರತಿಯನ್ನು ಮಾಡಿ. ಮಹಾಮಂಗಳಾರತಿ ಆದ ನಂತರ ಮಂಗಳಾರತಿ ತಗೊಂಡು ಅಮ್ಮನಿಗೆ ಕೆಂಪಾರತಿಯನ್ನು ಮಾಡಿ, ದೃಷ್ಟಿಯಾಗಿರುತ್ತೆ, ಹಾಗಾಗಿ ಕೆಂಪಾರತಿಯನ್ನು ಮಾಡಿ. ಇನ್ನೊಂದು ಏನು ಹೇಳೋದಂದರೆ, ಯಾರೂ ಸಹ ಆಡಂಬರ ಮಾಡಬೇಡಿ. ಏನು ಐನೂರು ಐನೂರು ರೂಪಾಯಿ ನೋಟ್ಗಳು, ಚಿಲ್ಲರೆ ನಾಣ್ಯಗಳು, ಬಂಡ್ಲು ಬಂಡ್ಲು ಮನೇಲಿರ್ತಕ್ಕಂಥದ್ದು, ಬೀರುಲಿರ್ತಕ್ಕಂಥ ದುಡ್ಡೆಲ್ಲ ತಂದು ಅಮ್ಮನ ಮುಂದೆ ಇಟ್ಬಿಡ್ತಾರೆ. ಯಾತಕ್ಕೆ ಬೇಕು? ಇದು ತೋರಿಕೆ ಆಗೋಯ್ತು. ಏನೋ ಬಂಡ್ಲುಗಟ್ಟಲೆ ಅಮ್ಮನ ಮುಂದೆ ದುಡ್ಡಿರ್ತಕ್ಕಂಥದ್ದು ಅಮ್ಮ ಕೇಳಲ್ಲ, ನನಗೆ ಇಷ್ಟೇ ದುಡ್ಡಿಡಬೇಕು ಅಂತ ಜಗನ್ಮಾತೆ ಕೇಳಲ್ಲ. ಹಾಗಾಗಿ ಇದರಿಂದ ಏನಾಗತ್ತೆ, ಈ ವರ್ಷ ನೀವು ಕಳಶದ ಮುಂದೆ ತಟ್ಟೆಯಲ್ಲಿ ನೂರು ರೂಪಾಯಿಂದು ಐನೂರು ರೂಪಾಯಿಂದ ಜೋಡಿಸ್ಬಿಡ್ತೀರಾ, ಎಲ್ಲ ಬರ್ತಾರೆ, ಓಹೋ ಏನಪ್ಪ ನಮ್ಮನೆ ಲಕ್ಷ್ಮೀ ಮನೇಲಿ, ನಮ್ಮನೆ ಮುಂದ್ಗಡೆ ಮನೆಯಲ್ಲಿ ಈ ಥರ ಅದ್ಭುತವಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದಾರೆ ಅಂತ ಅವಳು ಕಣ್ಣು ಹಾಕ್ಬಿಡ್ತಾಳೆ. ಬರೋ ವರ್ಷ ಎಲ್ಲ ವ್ಯಾಪಾರ ವ್ಯವಹಾರ ಎಲ್ಲ ದೃಷ್ಟಿಯಾಗಿ ನಿಂತೋಗತ್ತೆ. ಹಾಗಾಗಿ ಯಾವುದೇ ರೀತಿ ಆಡಂಬರದಿಂದ ಪೂಜೆ ಮಾಡಬೇಡಿ. ಕಳಶ ಇಡಿ, ಅಮ್ಮನಿಗೆ ಸೀರೆ ಉಡಿಸಿ, ಗೆಜ್ಜೆ ವಸ್ತ್ರ ಹಾಕಿ, ಮುಖವಾಡ ಹಾಕಿ, ಅಲಂಕಾರ ಮಾಡಿ, ಅಚ್ಚುಕಟ್ಟಾಗಿ ಮಾಡಿ. ಯಾರೋ ನೋಡ್ತಾರೆ ಸ್ವಾಮಿ, ಯಾರೋ ಬರ್ತಾರೆ, ಅವ್ರು ನೋಡಿ ಅವ್ರನ್ನ ಮೆಚ್ಚಿಸ್ಬೇಕು ಅಂತ ಮಾಡಿದ್ರೆ ಜಗನ್ಮಾತೆ ನೀನು ಅಲ್ಲೇ ಇರಮ್ಮ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ವಿಶೇಷವಾಗಿ ಆಡಂಬರ ಮಾಡಬೇಡಿ. ವರಮಹಾಲಕ್ಷ್ಮಿ ಕಳಶಕ್ಕೆ ನೋಟಿಂದ ಹಾರ ಹಾಕಬೇಡಿ, ಯಾವುದೇ ರೀತಿ ಆಡಂಬರ ಮಾಡಬೇಡಿ. ಅಮ್ಮನಿಗೆ ಬೇಕಾಗಿರತಕ್ಕಂಥದ್ದು ಶಾಸ್ತ್ರೋಕ್ತವಾಗಿ ಪೂಜೆ. ಹಾಗಾಗಿ ಇದು ಎಲ್ಲರೂ ಪ್ರಾಮುಖ್ಯತೆಯಿಂದ ಗಮನ ಇಟ್ಕೋಬೇಕು. ಓ, ನಾವೇನೋ ದುಡ್ಡಿಟ್ಬಿಟ್ರೆ ಲಕ್ಷ್ಮಿ ಒಲ್ದು ಬಿಡ್ತಾಳೆ, ಅಭಿವೃದ್ಧಿ ಆಗ್ಬಿಡ್ತಾಳೆ, ಅವೆಲ್ಲ ಸುಳ್ಳು. ಆತ್ಮಶುದ್ಧಿಯಿಂದ ಮನಸ್ಪೂರ್ವಕವಾಗಿ ಭಕ್ತಿಯಿಂದ ನೀವು ಪೂಜೆ ಏನು ಮಾಡ್ತೀರಾ, ಜಗನ್ಮಾತೆ ಅಲ್ಲಿ ನಿಮಗೆ ಒಲಿತಾಳೆ. ಹಾಗಾಗಿ ಪೂಜೆ ಎಲ್ಲ ಆಯಿತು ಸ್ವಾಮಿ. ಸ್ವಾಮಿ ಯಾವ ಮುಹೂರ್ತದಲ್ಲಿ ನಾವು ಮಾಡಬೇಕು, ಯಾವ ಮುಹೂರ್ತದಲ್ಲಿ ನಾವು ವರಮಹಾಲಕ್ಷ್ಮಿ ಆಚರಣೆ ಮಾಡಬೇಕು ಅಂತ ನೀವು ಕೇಳ್ಬೋದು. ಬ್ರಾಹ್ಮಿ ಮುಹೂರ್ತ ಅಂತೀವಿ. ಏನು ಬ್ರಾಹ್ಮಿ ಮುಹೂರ್ತ ಅಂದರೆ ಬ್ರಹ್ಮ ಬ್ರಾಹ್ಮಿ ಶಿವ ಪಾರ್ವತಿ ಒಂದೇ ವೇದಿಕೆ ಮೇಲೆ ಇರ್ತಕ್ಕಂಥ ಮುಹೂರ್ತನೇ ಬ್ರಾಹ್ಮಿ ಮುಹೂರ್ತ. ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಪೂಜೆಯನ್ನು ಮಾಡ್ಬೋದು. ಇಲ್ಲ ಸ್ವಾಮಿ ಅಷ್ಟೊತ್ತಿಗೆ ಆಗಲ್ಲ ಸ್ವಾಮಿ ಅನ್ಬೋದು ಅನ್ನ ಅನ್ ಅಂತ ಹೇಳೋ ಜನಗಳು ಸಹ ಇದ್ದಾರೆ. ವಿಶೇಷವಾಗಿರ್ತಕ್ಕಂಥ ಮುಹೂರ್ತ ಬೆಳಗ್ಗೆ ಆರು ಐವತ್ತರಿಂದ ಏಳು ಐವತ್ತರ ಒಳಗೆ ಪೂಜೆಗಳನ್ನು ಮಾಡ್ಕೊಬೇಕು. ಇನ್ನು ಕೆಲವರಿಗೆ ಅದೂ ಸಮಯ ಆಗಲ್ಲ.
ಒಂಬತ್ತು ಗಂಟೆ ಮೇಲೆ ಮಾಡೋರು ಮಾಡ್ತಾರೆ, ಪ್ರಯೋಜನ ಇಲ್ಲ. ನಿಮ್ಮ ಅನುಕೂಲದಾಯಕ ಮಾಡ್ಕೊಳ್ಳಿ. ಹತ್ತು ಗಂಟೆ ಒಳಗಡೆ ಶುರು ಮಾಡಬೇಕು. ಹತ್ತುವರೆಗೆ ಶುರು ಮಾಡಿದ್ರೆ ಏನಿರುತ್ತೆ, ರಾಹು ಬಂದು ಒಕ್ಕರ್ಸ್ಕೊಂಡಿರ್ತಾನೆ, ರಾಹು ಕಾಲ ಬಂದು ಕೂತ್ಕೊಂಡಿರತ್ತೆ. ರಾಹು ಕಾಲದಲ್ಲಿ ಪೂಜೆ ಪ್ರಾರಂಭ ಮಾಡಬಾರ್ದು. ಸ್ವಾಮಿ ಹತ್ತು ಗಂಟೆಗೆ ಶುರು ಮಾಡಿಬಿಟ್ಟೆ ಸ್ವಾಮಿ, ಹನ್ನೆರಡು ಹನ್ನೊಂದುವರೆಗೆ ಮುಗಿಸ್ಬಿಟ್ಟೆ ಸ್ವಾಮಿ, ರಾಹು ಕಾಲದಲ್ಲಿ ಮುಗಿಸ್ಬಿಟ್ಟೆ, ಹೆದರ್ಕೋಬೇಡಿ. ಪ್ರಾರಂಭ ಮಾಡುವುದು ಮಾತ್ರ ಲೆಕ್ಕ. ರಾಹುಕಾಲಕ್ಕಿಂತ ಮುಂಚೆ ಪೂಜೆ ಪ್ರಾರಂಭ ಮಾಡ್ಕೊಂಬಿಡಿ, ಮುಗಿಸ್ತಕ್ಕಂಥದ್ದು ತೊಂದರೆ ಇಲ್ಲ. ಸ್ವಾಮಿ ಬೆಳಗ್ಗೆ ಆಗಲಿಲ್ಲ ಸ್ವಾಮಿ, ಬೆಳಗ್ಗೆ ಏನೋ ಅನಾನುಕೂಲ, ಯಾರಿಗೂ ಅನಾನುಕೂಲ ಆಗೋದು ಬೇಡ, ಎಲ್ರಿಗೂ ಒಳ್ಳೇದಾಗಲಿ. ಏನೋ ತೊಂದರೆ ಆಯಿತು ಸ್ವಾಮಿ, ಏನು ಮಾಡೋದು ಸ್ವಾಮಿ ಅಂತ ಕೇಳಬಹುದು. ತಲೆ ಕೆಡಿಸ್ಕೋಬೇಡಿ. ಗೋಧೂಳಿ ಸಮಯ, ಏನು ಗೋಧೂಳಿ ಸಮಯ ಅಂದರೆ ಸಂಜೆ, ವಿಶೇಷವಾಗಿ ರಾತ್ರಿ ಮಾಡಬೇಡಿ, ಏಳು ಗಂಟೆಯಿಂದ ಎಂಟು ಗಂಟೆ ರಾತ್ರೋ ಸಮಯ. ಸಂಜೆ ನಾಲ್ಕೂವರೆಯಿಂದ ಆರೂವರೆ ಒಳಗಡೆ ವಿಶೇಷವಾಗಿರ್ತಕ್ಕಂಥ ಗೋಧೂಳಿ ಸಮಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡುವುದರಿಂದ ವಿಶೇಷವಾಗಿ ಅಭಿವೃದ್ಧಿಯಾಗತ್ತೆ. ಧನಲಕ್ಷ್ಮಿ ಮನೆಯಲ್ಲಿ ನೆಲೆಸ್ಬಿಡ್ತಾಳೆ. ಇದು ಬಹಳ ವೈಶಿಷ್ಟ್ಯ ಇರ್ತಕ್ಕಂಥದ್ದು. ಸ್ವಾಮಿ, ಅಂದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ಮುತ್ತೈದೆಯರಿಗೆ ನಾವು ಯಾವ ರೀತಿ ಸತ್ಕಾರವನ್ನು ಮಾಡಬೇಕು ಅಂತ ಕೇಳ್ಬೋದು. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ಮುತ್ತೈದೆ ಪೂಜೆ ಬಹಳ ಪ್ರಾಮುಖ್ಯತೆ. ಸುಮಂಗಲಿಯರನ್ನ ಕರೆದು ವಿಶೇಷವಾಗಿ ಅವರಿಗೆ ಸಂಜೆ ಗೋಧೂಳಿ ಸಮಯದಲ್ಲಿ ಒಂಬತ್ತು ಜನ ಮುತ್ತೈದರನ್ನ ಕರೀರಿ. ಅವರು ವಿಶೇಷವಾಗಿ ಪಾದವನ್ನು ತೊಳೆದು, ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಪಾದವನ್ನು ತೊಳೆದು ಅರಿಶಿನ, ಕುಂಕುಮ, ಗಂಧ ಇವೆಲ್ಲ ಪಾದಕ್ಕಿಟ್ಟು ಒಂದೊಂದು ಸ್ವಲ್ಪ ಸ್ವಲ್ಪ ಮಲ್ಲಿಗೆ ಹೂವು ಕೊಟ್ಟು ಅವರಿಗೆ, ಹೆಣ್ಮಗಳು ಮುತ್ತೈದೆ ಒಂಬತ್ತು ಜನಕ್ಕೂ ಗಲ್ಲಕ್ಕೆ ಅರ್ಶಿನ ಹಚ್ಚಿ, ಕುಂಕುಮ ಹಚ್ಚಿ, ಸಿಂಧೂರ ಹಚ್ಚಿ, ಅರಿಶಿನ, ಕುಂಕುಮ, ಬಳೆ, ಬಿಚ್ಚಾಲೆ, ರೌಕೆ ಕಣ ಕೊಡೋ ರೌಕೆ ಕಣ, ಇಲ್ಲ ಸ್ವಾಮಿ ನಮಗೆ ಭಗವಂತ ಕೊಟ್ಟಿದ್ದಾನೆ ಏನಾದ್ರು ಸೀರೆ ಕೊಡಿ, ಭಾಳ ಒಳ್ಳೇದಾಗ್ತದೆ. ಸೀರೆ ಕೊಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರುತ್ತೆ. ಒಂಬತ್ತು ಜನಗಳಿಗೂ ಕೊಟ್ಟು ಅವರೆಲ್ರಿಗೂ ನಿಲ್ಲಿಸಿ ಗಂಧದ ಕಡ್ಡಿ ಮಾಡಿ, ದೇವ್ರಿಗೆ ಹೆಂಗೆ ಮಾಡ್ತೀರಾ ಅವ್ರಿಗೂ ಗಂಧದ ಕಡ್ಡಿ ಮಾಡಿ, ಒಂದು ಕರ್ಪೂರದ ಆರತಿ ಮಾಡಿ. ಯಾಕಂದರೆ ಅವರು ಆ ಸಂದರ್ಭದಲ್ಲಿ ವಿಶೇಷವಾಗಿ ನವಶಕ್ತಿಗಳಾಗಿ ಆರಾಧನೆ ಮಾಡ್ತಾ ಇರ್ತಾರೆ. ವಿಶೇಷವಾಗಿ ಅಮ್ಮನವರ ಅನುಗ್ರಹ ನಿಮಗೆ ಸಿಗ್ತಕ್ಕಂಥದ್ದು. ಇದು ವೈಶಿಷ್ಟ್ಯ ಆಗಿರತಕ್ಕಂಥ ವರಮಹಾಲಕ್ಷ್ಮಿ. ಹಾಗೂ ಸ್ವಾಮಿ ದೋರಾಗ್ರಂಥಿ, ಅರಿಶಿನದ ದಾರ ನಾವು ಯಾವ ರೀತಿ ಮಾಡ್ಕೊಬೇಕು ಸ್ವಾಮಿ ಅಂತ ನೀವು ಕೇಳ್ಬೋದು. ನೋಡಿ, ಪೂಜೆಗಿಂತ ಮುಂಚೆ ಮಾಡ್ಕೊಳ್ಳಿ. ಪೂಜೆಗಿಂತ ಮುಂಚೆ ಒಂಬತ್ತು ಎಳೆಯ ಅರಿಶಿನದ ದಾರವನ್ನು ಮಾಡ್ಕೊಳ್ಳಿ. ಅದಕ್ಕೆ ಹನ್ನೆರಡು ಗಂಟನ್ನು ಹಾಕಬೇಕು. ಪೂಜೆ ಪ್ರಾರಂಭ ಮಾಡುವ ಮುನ್ನ ಆ ಅರಿಶಿನದ ದಾರವನ್ನು ಕಳಶದ ಮುಂದೆ ಇಟ್ಬಿಡಬೇಕು.
ಕೆಲವ್ರು ಏನು ಮಾಡ್ತಾರೆ, ಇನ್ನು ಕಥೆನೇ ಶುರು ಮಾಡಲ್ಲ, ಆಗಲೇ ಕಟ್ಟಿಸ್ಕೊಂಡ್ಬಿಡ್ತಾರೆ, ಏನು ಪ್ರಯೋಜನ ಇಲ್ಲ. ಪೂಜೆ ಮುಗಿದ ನಂತರ ಆ ಅರಿಶಿಣದ ದಾರವನ್ನು ನಿಮ್ಮ ಯಜಮಾನರ ಒಟ್ಟಿಗೆ ಅದನ್ನು ಕಟ್ಟಿಸ್ಕೊಬೇಕು. ಸ್ವಾಮಿ, ಯಜಮಾನರು ಎಲ್ಲೋ ವಿದೇಶದಲ್ಲಿದ್ದಾರೆ ಸ್ವಾಮಿ, ಏನು ಮಾಡ್ತೀರಾ? ಹಿರಿಯ ಮುತ್ತೈದೆ ಕೆಲ ಕಟ್ಟಿಸ್ಕೊಳ್ಳಿ, ಭಾಳ ಅನುಗ್ರಹ ಆಗ್ತಕ್ಕಂಥದ್ದು. ಇಲ್ಲ ಅಂದರೆ ಕನ್ಯಾ ಮುತ್ತೈದೆ ಅವಳ ಕೆಲಾದರೂ ಕಟ್ಟಿಸ್ಕೊಳ್ಳಿ. ಇದು ಪ್ರತಿಯೊಬ್ಬರು ಮಾಡಬೇಕಾಗಿರ್ತಕ್ಕಂಥದ್ದು. ದೋರಾಗ್ರಂಥಿ ಅರಿಶಿಣದ ದಾರವನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂಬತ್ತು ಎಳೆಯ ದಾರವನ್ನು ಹನ್ನೆರಡು ಗಂಟನ್ನು ರೆಡಿ ಮಾಡಿಕೊಂಡು ದೇವರ ಮುಂದೆ ಇಟ್ಟು ಪೂಜೆ ಮುಗಿದ ನಂತರ ಇದನ್ನು ನೀವು ಕಟ್ಟಿಸ್ಕೊಬೇಕು. ದೋರಾಗ್ರಂಥಿಯ ದಾರವನ್ನು ಕಟ್ಟಿಸ್ಕೊಂಡು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಿ. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಇನ್ನೊಂದು ಎಲ್ಲರ ಮನೆಯಲ್ಲಿ ಲಕ್ಷ್ಮಿ ಬಂದು ನಿಲ್ಲಿಸ್ಬಿಡ್ಬೇಕು. ಸ್ವಾಮಿ ಚೆನ್ನಾಗಿ ಐಶ್ವರ್ಯ ಬರಬೇಕು ನಮಗೆ, ಚೆನ್ನಾಗಿ ಧನಲಕ್ಷ್ಮಿ ಅನುಗ್ರಹ ಆಗಬೇಕು ಅಂದರೆ ಒಂದು ಕೆಲಸ ಮಾಡಿ. ಏನಂದರೆ ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಕ್ಕಂತಹ ಗೋಪೂಜೆನ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೇನೋ ಇಲ್ಲ ಗೋಧೂಳಿ ಸಮಯದಲ್ಲೋ ಒಂದು ದೇಶಿ ಹಸುವನ್ನ ಕರೆಸಿ, ಇಲ್ಲ ಮಾಮೂಲಿ ಗೋಮಾತೆನ ಮನೆ ಮುಂದೆ ಕರೆಸಿ, ಹಸು ಕರು ಎರಡಕ್ಕೂ ನಾಲ್ಕು ಪಾದನ ತೊಳೆದು ಮಧ್ಯ ಬೆನ್ ತೊಳೆದು ಹಿಂದೆ ಬಾಲವನ ಹಿಂದೆ ಬಾಲ ತೊಳೆದ ಮರಿಬೇಡಿ, ಅಲ್ಲೇ ಲಕ್ಷ್ಮಿ ತಾಂಡವ ಆಡ್ತಕ್ಕಂಥದ್ದು, ಅದನ್ನು ತೊಳೆಯೋದ್ರಿಂದ ಐಶ್ವರ್ಯ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಮುಂದೆ ಎಲ್ಲವನ್ನ ಪಾದ ತೊಳೆದು ಅರಿಶಿನ ಕುಂಕುಮ ಗಂಧ ಅಕ್ಷತೆ ಇವೆಲ್ಲವನ್ನು ಗೋಮಾತೆಗೆ ಹಚ್ಚಿ, ವಿಶೇಷವಾಗಿ ಗೋಮಾತೆಗೆ ಮಲ್ಲಿಗೆ ಮಲ್ಲಿಗೆ ಹಾರವನ್ನು ಹಾಕಿ, ಇಲ್ಲ ಮಲ್ಲಿಗೆ ಹೂವಿಂದ ಅಮ್ಮನಿಗೆ ಹಾರವನ್ನು ಮಾಡಿ ಗೋಮಾತೆಗೆ ಹಾಕಿ, ಆನಂತರ ವಸ್ತ್ರಧಾರಣೆ, ಗೋಮಾತೆಗೆ ಪಂಚೆ ಶಲ್ಯ, ಹಸುಗೆ ಪಂಚೆ ಕರುಗೆ ಶಲ್ಯವನ್ನು ಒದಿಸಿ ಅದಕ್ಕೆ ಅಕ್ಕಿಯನ್ನು ನೀರಿನಲ್ಲಿ ನೆಲೆಸಿ ನೆನೆಸಿ ಬೆಲ್ಲವನ್ನು ಪುಡಿ ಮಾಡಿ ಮಿಶ್ರಣ ಮಾಡಿ ಒಂದೆರಡು ಬಾಳೆಹಣ್ಣನ್ನು ಅದಕ್ಕೆ ಮಿಕ್ಸ್ ಮಾಡಿ ನೈವೇದ್ಯವನ್ನು ಕೊಡಬೇಕು. ನೈವೇದ್ಯ ಆದ ನಂತರ ಎರಡು ಗಂಧದ ಕಡ್ಡಿ, ತಾಂಬೂಲ ಸಮೇತ ಒಂದು ಕಾಯಿ ಹೊಡೆದಿರ್ತಕ್ಕಂಥ ನೈವೇದ್ಯವನ್ನು ನಾರಿಕೇಳವನ್ನು ಗೋಮಾತೆಗೆ ತೋರಿಸಿ, ಪರಮಾತ್ಮ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀನು ಬಂದಿರತಕ್ಕಂಥದ್ದು ನಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಅಂತ ಒಂದು ಮಂಗಳಾರತಿಯನ್ನು ಮಾಡಿ ಆಚೆ ಪೂಜೆ ಮಾಡಿ ಆ ಕಳಿಸ್ಬಿಡ್ಬೇಡಿ. ಲಕ್ಷ್ಮಿ ಗೋಮಾದ ಜೊತೆನೇ ಒಟ್ಟೋಗತ್ತೆ. ಗೋಪೂಜೆ ಆದ ನಂತರ ಮನೆ ಒಳಗಡೆ ಕರೆಸಿ, ಆಮೇಲೆ ಇನ್ನೊಂದೇನೆಂದರೆ ಆ ವಾಸ್ ನಿಮ್ಮ ಒಂದು ಗ್ರಾನೈಟ್ ಹಾಕ್ಸಿರ್ತೀರ, ದಯವಿಟ್ಟು ಪ್ರತಿಯೊಬ್ಬರು ಅದಕ್ಕೆ ಕೆಳಗಡೆ ಒಂದು ಬೆಡ್ ಸ್ಪ್ರೆಡ್ಡೋ ಇಲ್ಲ ಜಮಖಾನವನ್ನು ಆರಿಸಿ. ಯಾಕೆಂದರೆ ಆ ಗೋಮಾತೆ ಕಾಲು ಚೂರು ನೋವಾಯಿತು ಅಂದರೆ ಅದರಷ್ಟು ಪಾಪ ಇನ್ಯಾವುದಿಲ್ಲ. ಹಾಗಾಗಿ ಪ್ರಾಮುಖ್ಯತೆಯಿಂದ ಒಂದು ಗೌರವವಿಟ್ಟು ಭಕ್ತಿ ಶ್ರದ್ಧೆಯಿಂದ ಅಂದು ಗೋಪೂಜೆ ಮಾಡೋದ್ರಿಂದ ವಿಶೇಷವಾಗಿ ವರಮಹಾಲಕ್ಷ್ಮಿ ಅನುಗ್ರಹ ನಿಮಗಾಗತ್ತೆ. ಇನ್ನೊಂದೇನು ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆ ಏನಂದರೆ, ನಾನಾ ರೀತಿ ಜನಗಳು ವಿಧ ವಿಧವಾದ ಕಾರ್ಯಕ್ರಮವನ್ನು ಅಂದು ಮಾಡ್ತಾರೆ. ಸು ಸ್ವಾಮಿ ನಾನು ವಿಧವೆ, ಸ್ವಾಮಿ ಸ್ವಾಮಿ ನಾನು ವಿಧವೆ, ತುಂಬ ದುಃಖ ಆಗತ್ತೆ ಸ್ವಾಮಿ. ವಿಧವೆಯರು ವರಮಹಾಲಕ್ಷ್ಮಿ ಪೂಜೆನ ಮಾಡ್ಬೋದಾ? ಖಂಡಿತವಾಗಿ ಮಾಡ್ಬೋದು. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ? ಗಂಡ ಇಲ್ಲ ಇಲ್ಲ ಅಂದರೆ ಅವ್ರನ್ನ ಕರೆಯೋದೇ ಇಲ್ಲ, ಅವಳು ಗಂಡ ಇಲ್ಲ ಅಂತ ತಿರಸ್ಕಾರವನ್ನು ಮಾಡ್ತಾರೆ. ಯಾಕಂದರೆ ಪ್ರಕೃತಿ ಇದು, ಪ್ರತಿಯೊಬ್ಬ ಮನುಷ್ಯನೂ ಭೂಮಿಯನ್ನು ಬಿಡಲೇಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ಮುತ್ತೈದೆಯರು ವಿಧವೆಯರಿದ್ರ ಅವರು ಸಹ ಕರೆದು ಅವ್ರಿಗೂ ಸಹ ವಿಶೇಷವಾಗಿ ಅರ್ಶಿನ ಕುಂಕುಮವನ್ನು ಕೊಡಿ. ಯಾಕೆ? ಅವರೇನು ಪಾಪ ಮಾಡಿದರು. ಹಾಗಾಗಿ ವಿಧವೆಯರು ಸಹ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಬೋದು, ಅಮ್ಮ ಬೇಜಾರು ಮಾಡ್ಕೊಳ್ಳಲ್ಲ. ಹಾಗಾಗಿ ಈ ವರಮಹಾಲಕ್ಷ್ಮಿ ಹಬ್ಬ ಬಹಳ ಪ್ರಾಮುಖ್ಯತೆ ಇರತಕ್ಕಂತಹದ್ದು. ಮುಹೂರ್ತದ ಪ್ರಕಾರ ಈ ಪೂಜೆಯನ್ನು ಮಾಡಿ. ಹಾಗೂ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಧನ, ಕನಕ, ವಸ್ತು, ವಾಹನ, ಐಶ್ವರ್ಯ ಎಲ್ಲವೂ ಪ್ರಾಪ್ತಿಯಾಗಲಿ. ಇನ್ನೊಂದೇನು ರಹಸ್ಯ ಅಂದರೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಬ್ರಾಹ್ಮಣ ಪುರೋಹಿತರನ್ನ ಕರೆಸಿ, ಇಲ್ಲ ಯಾರಾದರೂ ಗುರುಗಳನ್ನು ಕರೆಸಿ, ಇಲ್ಲ ಯಾರಾದರೂ ಆಗ್ಬೋದು. ಯಾಕಂದರೆ ವೇದ ಹೋಗಿರ್ ಓದಿರ್ತಕ್ಕಂತಹ ಒಬ್ಬ ಗುರುಸ್ಥಾನದಲ್ಲಿರ್ತಕ್ಕಂಥವ್ರು ಯಾರು ಬೇಕಾರಾಗಲಿ, ಅವರನ್ನು ಕರೆಸಿ ಮನೆಯಲ್ಲಿ ಒಂದು ವಿಶೇಷವಾಗಿ ಶ್ರೀ ಸೂಕ್ತ ಪಾರಾಯಣವನ್ನು ಮಾಡಿಸಿ. ಶ್ರೀ ಸೂಕ್ತ ಅಂದರೆ ಇದು ವೇದದಲ್ಲಿ ಬರ್ತಕ್ಕಂತಹದ್ದು ಒಂದು ವಿಶೇಷ ಸೂಕ್ತ. ಈ ಶ್ರೀ ಸೂಕ್ತ ಪಠನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಚೆನ್ನಾಗಿ ಲಕ್ಷ್ಮಿ ತಾಂಡವ ಆಡ್ತಾಳೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಶ್ರೀ ಸೂಕ್ತ ಪಾರಾಯಣ ಮಾಡ್ತಕ್ಕಂಥದ್ದು ಬಹಳ ವೈಭವವಾಗಿರ್ತಕ್ಕಂಥದ್ದು. ಎಲ್ಲ ನಾಡಿನ ಎಲ್ಲ ಸಮಸ್ತ ಜನತೆಗೂ ಹಾಗೂ Swarna T V, ನಮ್ಮ Swarna Tv ವಾಹಿನಿಯ ಎಲ್ಲ ವೀಕ್ಷಕ ಬಾಂಧವರಿಗೂ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಉನ್ನತವಾಗಿರ್ತಕ್ಕಂಥ ಆರೋಗ್ಯ, ದೀರ್ಘವಾಗಿರ್ತಕ್ಕಂಥ ಆಯುಷ್ಯು, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ನೀವು ಅಂದುಕೊಂಡಿರ್ತಕ್ಕಂಥ ಕಾರ್ಯ ಯಶಸ್ವಿಯನ್ನು ಮಾಡಲಿ. ಹಾಗೂ ಯಾವುದೇ ರೀತಿ ಆಡಂಬರ ಮಾಡದೆ, ಯಾವುದೇ ರೀತಿ ಜನಗಳಿಗೆ ತೋರಿಸುವುದಕ್ಕೆ ಈ ಪೂಜೆಯನ್ನು ಮಾಡಬೇಡಿ. ಕ್ರಮಬದ್ಧವಾಗಿ ಮನೋ ಇಚ್ಛೆಯಿಂದ ಈ ಪೂಜೆಯನ್ನು ಮಾಡೋದ್ರಿಂದ ಪರಿಪೂರ್ಣವಾಗಿರ್ತಕ್ಕಂಥ ಧನಲಕ್ಷ್ಮಿ ನಿಮ್ಮ ಮನೆಯಲ್ಲಿ ತಾಂಡವ ಆಡ್ತಾಳೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಶುಭಮಸ್ತು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.